ದೆಹಲಿಯಲ್ಲಿ ಕೇಂದ್ರ ಸಚಿವರು ಹಾಗೂ ಕರ್ನಾಟಕದ ರಾಜ್ಯದ ಅಡಿಕೆ ಬೆಳೆಯುವ ಪ್ರದೇಶದ ಲೋಕಸಭಾ ಸದಸ್ಯರು ಮತ್ತು ಅಡಿಕೆ ಬೆಳೆಗಾರರ ಸಂಘಗಳ ಪ್ರತಿನಿಧಿಗಳ ನಿಯೋಗವು ಕೇಂದ್ರ ಸರ್ಕಾರಕ್ಕೆ ಅಡಿಕೆ ಬೆಳೆಗಾರರ ಸಮಸ್ಯೆಗಳ ಕುರಿತಂತೆ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿತು.
ಸೀತಾರಾಮ್ ಅವರಿಗೆ, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವರು ಮತ್ತು ಸೋಮಣ್ಣ ಅವರಿಗೆ ಅಭಿನಂದಿಸ್ತೇನೆ. ಇವತ್ತಿನ ಸಭೆಗೆ ಒಂದು ಗಾಂಭೀರ್ಯತೆಯನ್ನ, ಮಹತ್ವವನ್ನ ತಂದುಕೊಟ್ಟಿದ್ದಾರೆ. ನಮ್ಮೆಲ್ಲ ಸಂಸದರು, ಕರ್ನಾಟಕದ ಅಡಿಕೆ ಬೆಳೆಗಾರ ಪ್ರದೇಶದ ಎಲ್ಲಾ ಸಂಸದರು, ರಾಘವೇಂದ್ರ ಅವರು, ಕಾರಜೋಳ ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಪ್ರಭಾ ಅವರು, ಅಂದ್ರೆ ಹೀಗೆ ಉಳಿದವರು ಎಲ್ಲರೂ, ಈ ಭಾಗದ ಅಡಿಕೆ ಬೆಳೆಗಾರರು ಎಲ್ಲರೂ ಪ್ರತಿನಿಧಿಗಳು ಬಂದು ಇದನ್ನ ಅತ್ಯಂತ ಯಶಸ್ವಿಯಾದ ಸಭೆಯನ್ನು ನಡೆಸಿಕೊಟ್ಟಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರ ಜೊತೆಗೆ ನಾವು ಕೆಲವರು ಹೋಗಿದ್ವಿ, ಕೆಲವರು ಬೇರೆ ಬೇರೆ ಕಾರ್ಯಕ್ರಮದ ಕಾರಣದಿಂದಾಗಿ ಉಳಿದವರಿಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಜೊತೆಗೆ ಈ ನಿಯೋಗದ ಜೊತೆಯಲ್ಲಿ ಪ್ರಭಾ ಒಬ್ಬರು ನಿರ್ಮಲಾ ಸೀತಾರಾಮನ್ ಅವ್ರ ಜೊತೆಗೆ ಇದ್ರು. ಉಳಿದಂತೆ ನಾವೆಲ್ಲರೂ ಶಿವರಾಜ್ ಸಿಂಗ್ ಚೌಹಾಣ್ ಜೊತೆಯಲ್ಲಿ ನಾವಿದ್ವಿ. ಬಟ್ ಇವತ್ತಿನ ಸಭೆ ಅಡಿಕೆ ಬೆಳೆಗಾರರ ಭವಿಷ್ಯದ ಬಗ್ಗೆ ಒಂದು ವಿಶ್ವಾಸ ಮೂಡಿಸುವಂತ ಸಭೆ ಆಗಿತ್ತು ಅಂತ ನಾನು ಹೇಳ್ತೇನೆ. ನಮ್ಮ ಸಮಸ್ಯೆ ದೂರ ಮಾಡೋದಕ್ಕೆ ನಮ್ಮ ನಿರಂತರವಾದ ಪ್ರಯತ್ನ ಇದೆಯೋ, ಕರ್ನಾಟಕದ ವಿವಿಧ ಸಂಘಟನೆಗಳ, ವಿವಿಧ ಸ್ತರದ ಜನಪ್ರತಿನಿಧಿಗಳ ನಿರಂತರವಾದ ಪ್ರಯತ್ನ ಇದೆ ಮೊದಲಿಂದಲೂ. ಅದನ್ನ ಮುಂದುವರಿಸೋದಕ್ಕೆ ಇವತ್ತು ಇನ್ನೊಂದು ಒಳ್ಳೆ ಅವಕಾಶ ನಮ್ಗೆ ಆಗಿದೆ. ಅದಕ್ಕೆಲ್ಲರೂ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ನಾನು ಅವರಿಗೆಲ್ಲರಿಗೂ ಅಭಿನಂದಿಸ್ತೇನೆ. ಮತ್ತು ನೀವು
ನಿಯೋಗವು ಹಳದಿ ಎಲೆ ರೋಗ ಮತ್ತು ಕೊಳೆ ರೋಗದಂತಹ ಮಾರಕ ರೋಗಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು ಅಗತ್ಯವಾಗಿದೆ. ಅಡಿಕೆ ಬೆಳೆ ಮತ್ತು ಮಾನವನ ಆರೋಗ್ಯದ ಕುರಿತು ವೈಜ್ಞಾನಿಕ ವರದಿಯನ್ನು ತುರ್ತಾಗಿ ತರಿಸಿಕೊಳ್ಳಬೇಕು ಎಂದು ಒತ್ತಾಯಿಸಿತು. ಅಕ್ರಮ ಆಮದು ನಿಯಂತ್ರಣಕ್ಕೆ ಕಠಿಣ ಕ್ರಮಗಳಿಗೆ ಆಗ್ರಹ ಮಾಡಿದ ನಿಯೋಗವು ಅಡಿಕೆಯ ಅಕ್ರಮ ಆಮದನ್ನು ತಡೆಯಲು ಕಸ್ಟಮ್ಸ್ ವ್ಯವಸ್ಥೆಯನ್ನು ಬಲಪಡಿಸುವಂತೆ ಆಗಬೇಕು. ಅಕ್ರಮ ವ್ಯಾಪಾರವನ್ನು ಹತ್ತಿಕ್ಕಲು ದೊಡ್ಡ ಪ್ರಮಾಣದ ಅಡಿಕೆ ಸಾಗಣೆಗಳಿಗೆ ಜಿಪಿಎಸ್ ಟ್ರ್ಯಾಕಿಂಗ್ ಅಳವಡಿಸುವಂತೆ ಆಗಬೇಕು ಎಂದು ಒತ್ತಾಯಿಸಿದರು.
ಕರ್ನಾಟಕದ ಅಡಿಕೆ ಬೆಳೆಗಾರರ ಕುರಿತಂತೆ ಬಹಳ ಸುದೀರ್ಘವಾಗಿ ನಾವು ಅನುಭವಿಸ್ತಾ ಇರುವಂತಹ ಕಷ್ಟಗಳು ಮತ್ತು ಅದಕ್ಕೆ ಪರಿಹಾರಗಳು ತ್ವರಿತಗತಿಯಲ್ಲಿ ಏನಾಗಬೇಕು ಹೇಳೋದನ್ನ ವಿವರವಾಗಿ ನಾವೆಲ್ಲ ಚರ್ಚಿಸಿದ್ದೇವೆ. ಸುಮಾರು ಒಂದು ಗಂಟೆಗಳ ಕಾಲ ಈ ಸಭೆ ನಡೆದಿದೆ. ಈ ಸಭೆಯ ವಿಶೇಷತೆ ಅಂದ್ರೆ ಮೂರು ಜನ ಸಚಿವರು ಕರ್ನಾಟಕದವರು ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಜೊತೆಯಲ್ಲಿ ಸಂಸದರು, ಕರ್ನಾಟಕದ ಅಡಿಕೆ ಬೆಳೆಗಾರ ಪ್ರದೇಶದ ಎಲ್ಲಾ ಸಂಸದರು ನಾವು ಭಾಗಿಯಾಗಿದ್ದು ಒಂದು ವಿಶೇಷವಾದಂತಹ ಸಂದರ್ಭ. ಮತ್ತು ಹಿರಿಯ ಅಧಿಕಾರಿಗಳು ಎಲ್ಲರೂ ಇದ್ದು ಅದಕ್ಕೆ ಸಂಬಂಧಪಡುವಂತಹ ವಿವಿಧ ಸಂಸ್ಥೆಗಳ ಪ್ರಮುಖರುಗಳು ಎಲ್ಲರೂ ಭಾಗವಹಿಸಿದ್ರು.
ಆ ಇದರೊಳಗೆ ಬಹಳ ಮುಖ್ಯವಾಗಿ ನಮ್ಗೆಲ್ಲರಿಗೂ ಗೊತ್ತಿದ್ದಂತ ವಿಷಯವೇ, ಅನೇಕ ಬಾರಿಗೆ ಈ ವಿಷಯಗಳು ಅನೇಕ ವೇದಿಕೆಗಳಲ್ಲಿ ಪ್ರಸ್ತಾಪ ಆಗಿರೋದೆ. ಡಬ್ಲ್ಯೂ ಎಚ್ ಒದಿಂದ ಅಡಿಕೆ ಆರೋಗ್ಯಕ್ಕೆ ಹಾನಿಕಾರಕ, ಅದು ಕ್ಯಾನ್ಸರಸ್ ಗೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ಅಭಿಪ್ರಾಯಗಳು ಕಾಲ್ ಕಾಲಕ್ಕೆ ಪತ್ರಿಕೆಗಳಲ್ಲಿ ಬರ್ತಿರೋದು ನಾವು ನೋಡಿದ್ದೇವೆ. ನಿಮ್ಗೆ ವಿಷಯ ಗೊತ್ತೇ ಇದೆ, ರಾಜ್ಯ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೋದಾಗ ಅದು ಸುಪ್ರೀಂ ಕೋರ್ಟಿಗೆ ಹೋಯ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಅದಕ್ಕೊಂದು ವರದಿಯನ್ನ ಕೇಂದ್ರ ಸರ್ಕಾರ ಮಂಡಿಸಬೇಕು ಅಂತ ಹೇಳ್ತು. ಅದರ ಹಿನ್ನೆಲೆಯಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈಗಾಗಲೇ ಸುಮಾರು ಹತ್ತು ಕೋಟಿ ಹಣವನ್ನ ಬಿಡುಗಡೆ ಮಾಡಿ ಅಡಿಕೆಯ ಗುಣಲಕ್ಷಣಗಳೆಲ್ಲ ವಿಶೇಷತೆಗಳ ಬಗ್ಗೆ ಒಂದು ಅಧ್ಯಯನ ಮಾಡೋದಕ್ಕೆ ಅದಕ್ಕೆ ಸೂಚಿಸಿದ್ದಾರೆ. ಆ ಅಧ್ಯಯನ ವರದಿಯನ್ನ ತ್ವರಿತವಾಗಿ ಕೊಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇತ್ತು. ಅದರಂತೆ ಅವರು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಡುವಂತಹ ಆ ತಜ್ಞರ ಜೊತೆಯಲ್ಲಿ ಒಂದು ಪ್ರತ್ಯೇಕ ಸಭೆಯನ್ನು ಸಹ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದಷ್ಟು ಬೇಗದಲ್ಲಿ, ಶೀಘ್ರದಲ್ಲಿ ಆ ವರದಿ ಅದಕ್ಕೆ ನಮಗೆ ಕೈಗೆ ಬರುವಂತೆ, ಸರ್ಕಾರಕ್ಕೆ ಕೈಗೆ ಬರುವಂತೆ ಅದನ್ನ ಮಾಡ್ತೀವಿ ಅನ್ನುವಂತ ಬಹಳ ಒಂದು ವಿಶ್ವಾಸದ ಮಾತನ್ನ ಮತ್ತು ಅದಕ್ಕೆ ಅಗತ್ಯ ಇರುವಂತ ನಿರ್ದೇಶನವನ್ನ ಮಾನ್ಯ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೊಟ್ಟಿದ್ದಾರೆ.
ತೇವಾಂಶ ಮತ್ತು ಗುಣಮಟ್ಟದ ಮಾನದಂಡಗಳ ಪರಿಷ್ಕರಣೆ, ರೈತರಿಗೆ ಅನುಕೂಲವಾಗುವಂತೆ ಅಡಿಕೆಯಲ್ಲಿನ ತೇವಾಂಶ ಮಟ್ಟವನ್ನು ಶೇಕಡಾ ಏಳರಿಂದ ಶೇಕಡಾ ಹನ್ನೊಂದರಿಂದ ಹನ್ನೆರಡಕ್ಕೆ ಹೆಚ್ಚಿಸುವಂತೆ ಎಫ್ಎಸ್ಎಸ್ಎಐಗೆ ಮನವಿ ಸಲ್ಲಿಸಲಾಯಿತು. ಸೂರ್ಯನ ಬೆಳಕಿನಲ್ಲಿ ಶೇಕಡಾ ಏಳು ತೇವಾಂಶವನ್ನು ಕಾಯ್ದುಕೊಳ್ಳುವುದು ರೈತರಿಗೆ ಕಷ್ಟಕರ ಎಂದು ನಿಯೋಗವು ವಿವರಿಸಿತು. ಭಾರತೀಯ ಮಾನದಂಡಗಳ ಬ್ಯೂರೋ ಬಿಐಎಸ್ ನಿಗದಿಪಡಿಸಿರುವ ಅಡಿಕೆ ಗ್ರೇಡಿಂಗ್ ಮಾನದಂಡಗಳನ್ನು ಪುನರ್ ಪರಿಶೀಲಿಸಿ ಸ್ಥಳೀಯ ಭೌಗೋಳಿಕ ವ್ಯತ್ಯಾಸಗಳನ್ನು ಗಣನೆಗೆ ತೆಗೆದುಕೊಳ್ಳುವಂತೆ ಕೂಡ ಮನವಿ ಮಾಡಲಾಯಿತು.
ಸ್ಟ್ಯಾಂಡರ್ಡ್ ಅಡಿಕೆ ಇರಬೇಕು ಅಂತ ಹೇಳ್ತಾರೆ. ಅಡಿಕೆ ನಿಮ್ಗೆ ನಮ್ಗೆ ಎಲ್ಲರಿಗೂ ಗೊತ್ತಿದ್ದಂತೆ ಅಲ್ಲಿಯ ಮಣ್ಣಿನ ಭೂಗುಣಕ್ಕನುಗುಣವಾದಂತ ರೀತಿಯಲ್ಲಿ ಅದು ಬೆಳೆಯುತ್ತೆ. ಈಗ sirsi ಅಡಿಕೆ ಇದ್ದ ಹಾಗೆ ಮಂಗಳೂರು ಅಡಿಕೆ ಇರೋದಿಲ್ಲ, ಮಂಗಳೂರು ಇದ್ದಾಗೆ ಶಿವಮೊಗ್ಗ ಇರೋದಿಲ್ಲ, ಶಿವಮೊಗ್ಗ ಇದ್ದಾಗೆ ಕೊಡಗು ಇರೋದಿಲ್ಲ. ನಮ್ಗೆಲ್ಲರಿಗೂ ಗೊತ್ತೇ ಇದೆ, ಇದೆಲ್ಲವೂ ಒಂದ್ ಸಣ್ಣದಿರುತ್ತೆ, ಒಂದ್ ದೊಡ್ಡದಿರುತ್ತೆ, ಅದೆಲ್ಲ ಇದೆ. ಆದ್ರೆ ಇವರು ಸೈಜ್ ಇಷ್ಟೇ ಇರಬೇಕು ಅಂತ ಹೇಳ್ತಾರೆ. ಅದರಿಂದ ಉತ್ತರ ಕನ್ನಡ ಜಿಲ್ಲೆಯಂತಹ ಅಡಿಕೆ ಬೆಳೆಗಾರರಿಗೆ ಸೈಜ್ ದೊಡ್ಡದಿರೋದ್ರಿಂದ ರೇಟ್ ನಲ್ಲಿ ವ್ಯತ್ಯಾಸಗಳು ಬರ್ತಾ ಇದೆ. ಹಾಗಾಗಿ ಅದನ್ನ ಅದಕ್ಕೇನು ಅಡಿಕೆ ಅಂದ್ರೆ ಅಡಿಕೆಯಪ್ಪ, ಅದಕ್ಕೆ ಈ B I S norms apply ಆಗ್ಬಾರದು ಅಂತ ನಾವು ಹೇಳಿದೀವಿ. ಅದರದ್ದು ಒಂದು ರಿಕ್ವೆಸ್ಟ್ ಅನ್ನ ಪ್ರಹ್ಲಾದ್ ಜೋಶಿ ಅವರಿಗೆ, ಕೇಂದ್ರ ಸಚಿವರಿಗೆ ಈ ಇಲಾಖೆ ಬರೋದ್ರಿಂದ ಅವರಿಗೆ ಕೃಷಿ ಇಲಾಖೆಯಿಂದ ಕಳಿಸೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಸಭೆಯಲ್ಲಿ ಸೂಚಿಸಿದ್ದಾರೆ. ಅದು ಬಂದ ತಕ್ಷಣ ಅದನ್ನು ಸಹ ಸರಿಪಡಿಸ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ. ಇನ್ನೊಂದು, ನಿರ್ಮಲಾ ಸೀತಾರಾಮನ್ ಅವರ ಭೇಟಿಯ ವಿಷಯದಲ್ಲಿ ಬಹಳ ವಿಶೇಷವಾಗಿ ಅಡಿಕೆಗೆ ಮಲ್ಟಿಪಲ್ ಟ್ಯಾಕ್ಸಸ್ ಎಲ್ಲ ಇದೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಮಂಡಿ ಟ್ಯಾಕ್ಸ್ ಅಂತ ಒಂದೂವರೆ ಪರ್ಸೆಂಟ್ ಇದೆ.
ಈಗ ಅದು ಎಕ್ಸ್ಟ್ರಾ ಟ್ಯಾಕ್ಸ್ ಆಗತ್ತೆ. ಈ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಯಾರು ಅಡಿಕೆ ವ್ಯಾಪಾರ ಮಾಡ್ತಾರೋ ಅವರು ಈ ಪ್ರೈವೇಟ್ ದವ್ರ ಜೊತೆ ಕಾಂಪೀಟ್ ಮಾಡದೇ ಇರುವಂತಹ ಸ್ಥಿತಿ ಬರುತ್ತೆ. ಯಾಕಂದ್ರೆ ಇವ್ರು ಮಂಡಿ ಟ್ಯಾಕ್ಸ್ ತುಂಬಲೇಬೇಕಾಗುತ್ತೆ ಕೋಆಪರೇಟಿವ್. ಅಡಿಕೆ ಹಾಳೆಗಳು, ಪ್ಲೇಟ್ಗಳೆಲ್ಲ ಬರ್ತದಲ್ಲ ಈಗ ಯೂಸ್ ಅಂಡ್ ಥ್ರೋ ಪ್ಲೇಟ್ಗಳು, ಅದು ಮಣ್ಣಿನಲ್ಲಿ ಕರಗಿ ಹೋಗುವಂತಹ ಒಂದು ಬಹಳ ಒಳ್ಳೆಯ ಒಂದು ಉಪಯೋಗಕ್ಕೆ ಸಿಗುವಂತದ್ದು ಒಂದಿದೆ. ಈಗ ಅಡಿಕೆ ಹಾಳೆಗಳು, ಅಡಿಕೆ ತಟ್ಟೆಗಳು, ಅಡಿಕೆ ಕಪ್ಪುಗಳು, ಹೀಗಿದೆಲ್ಲ ಬೇರೆ ಬೇರೆ ನಮೂನಿದೆಲ್ಲ ಬಂದಿದೆ ಈಗ. ಅದು ವಿದೇಶದ ಅಮೆರಿಕದವರು ಇದು ಕ್ಯಾನ್ಸರಸ್ಗೆ ಕಾರಣ ಅಂತ ಅವರು ಅದನ್ನ ತಿರಸ್ಕರಿಸಿದ್ದಾರೆ. ಈಗ ಅಮೆರಿಕದಲ್ಲಿ ಇದು ಹೋಗ್ತಾ ಇಲ್ಲ ನಮ್ಮ ಇದು ಇದೆಲ್ಲ. ಹಾಗಾಗಿ ಈ ರೀತಿಯ ಅಪಪ್ರಚಾರಗಳು ನಿರಂತರವಾಗಿ ನಡೀತಾ ಇರೋದು ಇದೆಯಲ್ಲ, ಇದನ್ನ ನಾವು ಸರ್ಕಾರವಾಗಿ ಇದನ್ನ ಒತ್ತಡವನ್ನ ಎಲ್ಲೆಲ್ಲಿ ಯಾವ ವೇದಿಕೆಗಳನ್ನು ನಿರ್ಮಿಸಬಹುದು ನಿರ್ಮಿಸಬೇಕು ಅನ್ನುವಂತ ಮಾತುಗಳನ್ನ ನಾವು ಹೇಳಿದ್ದೇವೆ. ನಮ್ಮ ಅಡಿಕೆ ಹಾಳೆಗಳಿಂದ ತಯಾರಿಸುವಂತಹ ಈ ರೀತಿಯ ವಿವಿಧ ಏನು ಸಾಮಗ್ರಿಗಳಿದೆಯೋ, ಉಪಕರಣ ಇದಿದೆಯೋ, ಅದು ಅದು ಬಳಕೆಗೆ ಯೋಗ್ಯ ಆಗ್ಬೇಕು. ಯಾಕಂದ್ರೆ ಅದು ರೈತರಿಗೆ ಅದು ಹೋಗಿ ತಲುಪುತ್ತೆ.
ಬೆಳೆಗಾರರಿಗೆ ಆರ್ಥಿಕ ನೆರವು ಮತ್ತು ತೆರಿಗೆ ಕಡಿತಕ, ಬೆಳೆ ವಿಮೆ ಮತ್ತು ಸಂಗ್ರಹಣಾ ಸೌಲಭ್ಯಗಳ ಬೇಡಿಕೆ ಹಾಗೂ ಕಾರ್ಬನ್ ಫೈಬರ್ ದೋಟಿ ಮತ್ತು ಇತರೆ ಕೃಷಿ ಉಪಕರಣಗಳ ಮೇಲಿನ ಕಸ್ಟಮ್ಸ್ ಸುಂಕವನ್ನು ಕಡಿಮೆ ಮಾಡಬೇಕು ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ.
ರೋಗ ಮತ್ತು ಎಲೆ ಚುಕ್ಕೆ ರೋಗ ಎರಡಿದೆ. ಅಡಿಕೆಗೆ ಬರ್ತಾ ಇದ್ದಂತಹ ಎರಡು ದೊಡ್ಡ ರೋಗಗಳು ಇದೆ. ಹಳದಿ ಎಲೆ ರೋಗ ಬಂದಲ್ಲಿ ಅಡಿಕೆ ಗಿಡವೇ ಮರವೇ ಸತ್ತೋಗುತ್ತೆ ಮತ್ತು ಅದೇ ಜಾಗದಲ್ಲಿ ಅಡಿಕೆ ಗಿಡ ಆಗೋದಿಲ್ಲ. ಹಾಗಾಗಿ ಆ ಅನೇಕರು ನಾವು ಸಂಸದರೆಲ್ಲರೂ ಆ ಇಡೀ ರಾಜ್ಯದಲ್ಲಿ ಈ ಅಡಿಕೆಗೆ ಹಳದಿ ಎಲೆ ರೋಗ ಬಂದು ಅದು ಪೂರ್ಣ ನೆಲಸಮ ಆಗ್ಬಿಟ್ಟಿದೆ, ಮತ್ತೆ ಅಲ್ಲಿ ಅಡಿಕೆ ಆಗ್ತಿಲ್ಲ ಅನ್ನೋ ಪ್ರದೇಶ ಎಷ್ಟು ಮತ್ತು ಅದಕ್ಕೆ ಯಾವ ರೀತಿ ಪರಿಹಾರವನ್ನ ರೈತರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಅದನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅದನ್ನೊಂದು ಗಂಭೀರವಾಗಿ ಈ ವಿಷಯವನ್ನ ತೆಗೆದುಕೊಂಡಿದ್ದಾರೆ. ಹಳದಿ ಎಲೆ ರೋಗದ ವಿಷಯದ ಕುರಿತಂತೆ ಅದಕ್ಕೆ ಸಂಶೋಧನೆಗಳು ವಿಜ್ಞಾನಿಗಳ ಮೂಲಕ ನಡೀತಾನೆ ಇದೆ. ಆದರೂ ಸಹ ನಮಗೆ ತ್ವರಿತಗತಿಯಲ್ಲಿ ಅದಕ್ಕೆ ಔಷಧಿಯನ್ನ ಕಂಡುಹಿಡಿದು ಹಳಿ ಹಳದಿ ಎಲೆ ರೋಗದ ಬಗ್ಗೆ ಪರಿಹಾರ ಬೇಕಾಗಿದೆ. ಅದರ ಬಗ್ಗೆಯೂ ಸಹ ಅವರು ನಿರ್ದೇಶನಗಳನ್ನ ಆಗ ಅಧಿಕಾರಿಗಳಿಗೆ ಅವ್ರು ಕೊಟ್ಟಿದ್ದಾರೆ. ಅದ್ರ ಕುರಿತಂತೆ ಏನೇನು ಈಗಾಗಲೇ ಕರ್ನಾಟಕ ಸರ್ಕಾರಕ್ಕೂ ಸಹ ಹಣ ಬಿಡುಗಡೆ ಮಾಡಿರೋದಿದೆ, ಕಳೆದ ವರ್ಷವೂ ಮಾಡಿರೋದಿದೆ.
ನಿಯೋಗದ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ವಿಷಯಗಳನ್ನು ಪರಿಶೀಲಿಸಿ ಅಡಿಕೆ ಬೆಳೆಗಾರರಿಗೆ ಅನುಕೂಲವಾಗುವಂತಹ ಕ್ರಮಗಳನ್ನು ಕೈಗೊಳ್ಳುವ ಭರವಸೆ ನೀಡಿದರು. ಈ ವೇಳೆ ಕೇಂದ್ರ ಸಚಿವ Pralhad Joshi, H D Kumaraswamy, V Somanna, ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಗೋವಿಂದ ಕಾರಜೋಳ, ಕೋಟಾ ಶ್ರೀನಿವಾಸ್ ಪೂಜಾರಿ, ಬಿವೈ ರಾಘವೇಂದ್ರ, ಬ್ರಿಜೇಶ್ ಚೌಟ್, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕಿ ಪ್ರಭಾ ಮಲ್ಲಿಕಾರ್ಜುನ್, ಅಡಿಕೆ ಮಹಾಮಂಡಳದ ಅಧ್ಯಕ್ಷ ಅರಗ ಜ್ಞಾನೇಂದ್ರ, ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕುಮಾರ್ ಕೊಡ್ಗಿ, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲ್ ಕೃಷ್ಣ ವೈದ್ಯ ಸೇರಿದಂತೆ ಅಡಿಕೆ ಬೆಳೆಗಾರರ ವಿವಿಧ ಸಂಘಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. Nudisiri news desk, Sirsi.